ಶ್ರೀ ಸಾಯಿ ಸಚ್ಚರಿತೆಯ 10ನೇ ಅಧ್ಯಾಯ. ಶಿರಡಿಗೆ ಬಂದ ಸದ್ಗುಣ ಸ್ವರೂಪಿ ಶ್ರೀ ಸಾಯಿ. ಶ್ರೀ ಸಾಯಿನಾಥ ಗುರುಗಳು ತಮ್ಮನ್ನು ಶ್ರದ್ಧೆ ಭಕ್ತಿಗಳಿಂದ ಸ್ಮರಿಸಿದವರಿಗೆ ನೆರವಾಗುತ್ತಾರೆ ಎಂಬುದರಲ್ಲಿ ಸಂಶಯವಿಲ್ಲ. ಅವರ ಕೃಪೆಯಿಂದ ಸಾಂಸಾರಿಕ ತಾಪತ್ರಯಗಳೂ ದೂರವಾಗುತ್ತವೆ. ಅದೃಷ್ಟವನ್ನೇ ಬದಲಾಯಿಸಬಲ್ಲ ಸಮರ್ಥರು ಬಾಬಾ ಅವರು ಎಂಬುದು ಭಕ್ತರ ಅನುಭವ. ಶ್ರೀ ಬಾಬಾ ಅವರಿಗೆ ಶ್ರೀಮಂತ ಭಕ್ತರಿದ್ದರೂ ಅವರು ಮರದ ಹಲಗೆಯ ಮೇಲೆ ನಿದ್ರಿಸುತ್ತಿದ್ದರು. ಅವರ ವಿಚಿತ್ರ ಲೀಲೆ ಎಂದರೆ ಚಿಂದಿ ಬಟ್ಟೆಗಳಿಂದ ಕಟ್ಟಿದ ಹಗ್ಗದಿಂದ ಆ ಹಲಗೆ ತೂಗಾಡಿದರೂ ಏನೂ ಆಗುತ್ತಿರಲಿಲ್ಲ. ಈ ಹಲಗೆಯ ನಾಲ್ಕು ಕಡೆ ಹಣತೆಗಳನ್ನು ಹಚ್ಚಿ ಇಡುತ್ತಿದ್ದರು. ಅದರ ಮೇಲೆ ಹತ್ತಿ ಕುಳಿತು ನಂತರ ವಿಶ್ರಮಿಸಿಕೊಳ್ಳುತ್ತಿದ್ದರು. ಇದನ್ನು ಪರೀಕ್ಷಿಸಲು ಬಂದವರೆಲ್ಲ ವಿಫಲರಾಗಿದ್ದರು. ಈ ಚಮತ್ಕಾರವನ್ನು ಕಂಡು ಮಸೀದಿಯಲ್ಲಿ ಹಲವರು ಜನ ಸೇರಿದಾಗ ಬಾಬಾ ಕುಪಿತರಾದಂತೆ ಹಲಗೆಯನ್ನೇ ಚೂರು ಮಾಡಿ ಎಸೆದರು. ಇದು ಅವರ ಲಘಿಮಾ ಎಂಬ ಸಿದ್ಧಿಗೆ ಸಾಕ್ಷಿಯಷ್ಟೇ ಆಗಿತ್ತು. ಶ್ರೀ ಬಾಬಾ ಅವರು ಸದಾ ಅಲ್ಲಾಹ್ ಮಾಲಿಕ್ ಎಂದು ಜಪಿಸುತ್ತಿದ್ದರು. ನೋಡುಗರಿಗೆ ಅವರ ವರ್ತನೆ ವಿಚಿತ್ರವಾಗಿ ಕಾಣುತ್ತಿತ್ತು. ಸಿರಿ ಸಂಪದ ಕೀರ್ತಿಗಾಗಿ ಅವರೆಂದೂ ಹಂಬಲಿಸಲಿಲ್ಲ. ಶಿರಡಿಯಲ್ಲಿ ಅವರು ಬಂದು ನೆಲೆಸಿದ ರಹಸ್ಯವೂ ನಿಗೂಢವಾಗಿದೆ. ಸುಮಾರು 16 ವರ್ಷ ವಯಸ್ಸಿನ ಯುವಕನಾಗಿ ಅಲ್ಲಿ ಕಾಣಿಸಿಕೊಂಡ ಬಾಬಾ 3 ವರ್ಷ ಅಲ್ಲಿದ್ದು ನಂತರ ಕಣ್ಮರೆಯಾದರು. 1848ರಲ್ಲಿ ಬಾಬಾ ಅವರು ಚಾಂದ್ ಪಾಟೀಲರ ಮದುವೆ ದಿಬ್ಬಣದೊಡನೆ ಶಿರಡಿಯಲ್ಲಿ ಮತ್ತೆ ಕಾಣಿಸಿಕೊಂಡರು. ಆಗ ಅವರಿಗೆ 20 ವರ್ಷಗಳಿರಬಹುದು. ಇದರಿಂದ ಅವರು ಜನಿಸಿದ್ದು ಸುಮಾರು 1828ರಲ್ಲಿ ಎಂದು ಊಹಿಸಬಹುದು. ಅವರ ಮಾತಾಪಿತರ ಬಗ್ಗೆ ಯಾರಿಗೂ ತಿಳಿದಿರಲಿಲ್ಲ. ತಮ್ಮ ಗುರು ವೆಂಕೂಸ ಎಂದು ಮಾತ್ರ ಸ್ಮರಿಸಿಕೊಳ್ಳುತ್ತಿದ್ದರು. ಶ್ರೀ ಬಾಬಾ ಅವರ ಉಪದೇಶಗಳು ಹೀಗಿವೆ. ದೇವರು ಎಲ್ಲರಿಗೂ ಒಬ್ಬನೇ ಆಗಿದ್ದಾನೆ. ಭಕ್ತರಲ್ಲಿ ಮತೀಯ ಜಗಳ ಯಾವ ದೇವರಿಗೂ ಹಿತವಲ್ಲ. ಜನರು ಏಕಮತ್ಯದಿಂದ ವರ್ತಿಸಬೇಕು. ಕೆಡುಕು ಮಾಡಿದವರಿಗೆ ಕೆಡುಕು ಮಾಡುವುದು ಮನುಷ್ಯನ ಸದ್ವರ್ತನೆಯಲ್ಲ. ಶಿಕ್ಷಿಸಲು ದೇವರು ಸದಾ ಇರುತ್ತಾನೆ. ಒಳಿತನ್ನು ಮಾಡಲು ಸಾಧ್ಯವಾದರೆ ಕೂಡಲೇ ಅದನ್ನು ಮಾಡಬೇಕು. ಯೋಗ, ಯಾಗ, ತಪಸ್ಸುಗಳಿಂದ ಮಾತ್ರ ಭಗವಂತನನ್ನು ಸೇರಬಹುದು. ಪ್ರಾಪಂಚಿಕ ಜೀವನದಲ್ಲಿ ಇದ್ದೂ ಇಲ್ಲದಂತೆ ಕರ್ಮಯೋಗಿಯಂತೆ ವರ್ತಿಸಿದರೆ ನೆಮ್ಮದಿ ಸುಲಭ. ಶ್ರೀ ಸಾಯಿಬಾಬಾ ಅದ್ವಿತೀಯ ಗುರು ಎನಿಸಿದ್ದಾರೆ. ಅವರಿಗೆ ಯಾವ ಪ್ರತಿಫಲಾಪೇಕ್ಷೆಯೂ ಇರಲಿಲ್ಲ. ಶಿಷ್ಯರನ್ನು ಅವರೇ ಆಯ್ಕೆ ಮಾಡುತ್ತಿದ್ದರು. ನಿಯತ ಗುರುಗಳಾದ ಅವರು ಭಕ್ತರು ನಂಬಿದಾಗ ಆತ್ಮೋದ್ಧಾರದ ದಾರಿ ತೋರಿಸುತ್ತಿದ್ದರು. ಎಲ್ಲ ಜೀವಿಗಳಲ್ಲಿಯೂ ಅವರು ದೈವತ್ವವನ್ನು ಕಂಡಿದ್ದರು. ಶ್ರೀ ಬಾಬಾ ಅವರ ಭಕ್ತರು ಆಹಾರ ಪಾನೀಯಾದಿಗಳನ್ನು ಸೇವಿಸುವಾಗಲೂ ಅವರನ್ನು ಸ್ಮರಿಸುತ್ತಿದ್ದರು. ಅವರನ್ನು ಕುರಿತು ಭಜನೆ ಮಾಡುತ್ತಿದ್ದರು. ಅವರು ದಿವ್ಯ ಪ್ರೇಮದ ಪ್ರತೀಕವೇ ಆಗಿದ್ದರು.
ಬಾಬಾ ಅವರಲ್ಲಿ ಐಶ್ವರ್ಯ, ವೈರಾಗ್ಯ, ಜ್ಞಾನ, ವೈಭವ, ಔದಾರ್ಯ ಎಂಬ ಷಡ್ಗುಣಗಳಿದ್ದುದರಿಂದಲೇ ಅವರನ್ನು ಭಗವಾನ್ ಶ್ರೀ ಸಾಯಿಬಾಬಾ ಎಂದು ಭಕ್ತರು ಕರೆಯುತ್ತಿದ್ದರು. ಇಷ್ಟೆಲ್ಲ ಸಂಪನ್ನರಾಗಿದ್ದರೂ ವಿನಯವಂತರಾಗಿ ಭಕ್ತರ ಸೇವಕರಂತೆ ನಾನು ನಿಮ್ಮ ಗುಲಾಮ ಎನ್ನುತ್ತಿದ್ದರು. ಅವರ ಬ್ರಹ್ಮಚರ್ಯೆ, ನಿರ್ಲಿಪ್ತತೆ, ಕರುಣೆ ಅದ್ವಿತೀಯವೆನಿಸುತ್ತಿತ್ತು. ಶಿರಡಿಯಲ್ಲಿ ಯಾವ ಅಹಂಕಾರಿಗಳು ಬಂದರೂ ಅವರನ್ನು ಮಣಿಸುವ ಶಕ್ತಿ ಅವರಿಗಿತ್ತು. ನಾನಾವಲಿ ಎಂಬ ಫಕೀರ ಅವರನ್ನು ಆಸನ ಬಿಟ್ಟು ಏಳುವಂತೆ ಹೇಳಿದಾಗ ಹಾಗೆಯೇ ಮಾಡಿ ಆತನೇ ತಮ್ಮ ಪಾದಕ್ಕೆರಗುವಂತೆ ಮಾಡಿದರು. ಸಾಮಾನ್ಯರಂತೆ ವರ್ತಿಸುತ್ತಿದ್ದ ಬಾಬಾ ಕೇವಲ ಭಕ್ತರ ಹಿತಕ್ಕಾಗಿ ಎಲ್ಲವನ್ನೂ ಮಾಡಿದರು. ಆದರೆ ಅವರು ಮಂತ್ರೋಪದೇಶ ಮಾಡಲಿಲ್ಲ. ನೀವು ಸಾಯಿ ಸಾಯಿ ಎಂಬ ನಾಮಸ್ಮರಣೆಯನ್ನು ಮಾಡಿದರೆ ನಿಮ್ಮನ್ನು ಆಪತ್ತುಗಳಿಂದ ಪಾರು ಮಾಡುವ ಹೊಣೆ ನನ್ನದು ಎಂದು ಎದೆಮುಟ್ಟಿ ಭಕ್ತರಿಗೆ ಹೇಳುತ್ತಿದ್ದರು. ಅವರ ಚಿತ್ತವಿರುವೆಡೆ ಅವರಿರುತ್ತಾರೆ. ಅವರ ಜ್ಞಾನ ಭವಸಾಗರ ದಾಟಿಸಬಲ್ಲ ದೋಣಿಯಾಗಿದೆ. ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 10ನೇ ಅಧ್ಯಾಯವು ಮುಗಿಯಿತು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋಗೊಂದು ಲೈಕ್ನ ನೀಡಿ, ಕಮೆಂಟ್ ಬಾಕ್ಸ್ನಲ್ಲಿ ಶ್ರೀ ಸಾಯಿನಾಥಾಯ ನಮಃ ಎಂದು ಕಮೆಂಟ್ ಮಾಡಿ.